ಸೋಮೇಶ್ವರ ಪುರಸಭೆ ಹಾಗೂ ಉಚ್ಚಿಲ ಗುಡ್ಡೇಶ ಪ್ರಾಥಮಿಕ ಪ್ರಾಥಮಿಕ ಶಾಲೆ ಹಾಗೂ ಭಾರತ್ ಪೆಟ್ರೋಲಿಯಂ ಸಹಯೋಗದಲ್ಲಿ ಸೋಮೇಶ್ವರ ದೇವಸ್ಥಾನ ಟ್ರಸ್ಟ್ ಮತ್ತು ನಮ್ಮ ಸಂಘ ಸಂಸ್ಥೆಗಳು ಸೇರಿಕೊಂಡು ಸೋಮೇಶ್ವರ ಪುರಸಭೆ ವ್ಯಾಪ್ತಿಯ ಪೆರಿಬೈಲ್ ಬೀಚನ್ನು ಇವತ್ತು ಗಾಂಧಿ ಜಯಂತಿಯ ದಿನಾಚರಣೆ ಸ್ವಚ್ಛಗೊಳಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕ ಈ ಕಾರ್ಯಕ್ರಮದಲ್ಲಿ ನಮ್ಮ ಪುರಸಭೆ ಅಧ್ಯಕ್ಷರು ಈಗಾಗಲೇ ಉದ್ಘಾಟನೆ ಮಾಡಿ ಕಾರ್ಯಕ್ರಮವನ್ನು, ಉಪಾಧ್ಯಕ್ಷರು ಇದ್ದಾರೆ ಹಾಗೂ ಎಲ್ಲ ಚುನಾಯಿತ ಪ್ರತಿನಿಧಿ ಜನಪ್ರತಿನಿಧಿಗಳಿದ್ದಾರೆ, ಎಲ್ಲ ಸಿಬ್ಬಂದಿ ವರ್ಗದವರಿದ್ದಾರೆ ಹಾಗೂ ಎಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿಕ್ಕೆ ಸಹಕರಿಸಿ ಎಲ್ಲರಿಗೂ ಈ ಮೂಲಕ ನಾನು ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ.
ಈಗ ಕಸ ಇವತ್ತು ಹೆಕ್ಕುವ ಒಂದು ಆಂದೋಲನ ಮಾಡೋದಕ್ಕೆ ಮುಂಚೆ ಕಸ ಬೀಳದಾಗಿ ಏನಾದರೂ ವ್ಯವಸ್ಥೆ ಮಾಡಲಿಕ್ಕೆ ಆಗುದಿಲ್ಲ?
ನಾವು ಇದನ್ನು ತುಂಬ ಇದೊಂದು ಪ್ರೋಸೆಸ್ ಆಗ್ತಾನೇ ಇದೆ. ಆದರೂ ಜನರಿಗೆ ಎಲ್ಲಿ ತನಕ ಪೂರ್ತಿ ಮನವರಿಕೆ ಆಗ್ತದೆ ಅಲ್ಲಿ ತನಕ ಇದು ನಾವು ಮಾಡೋದು, ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಬೇರೆ ಬೇರೆ ಅವೇರ್ನೆಸ್ ಕೊಡ್ತಾ ಇದ್ದೇವೆ ಅಲ್ಲಲ್ಲಿ. ಆದರೂ ಕೂಡ ಬೇರೆ ಬೇರೆ ಮೂಲಗಳಿಂದ ಬೇರೆ ಬೇರೆ ಊರಿಂದ ಜನ ಬರ್ತಾರೆ, ಬಂದು ಜನರಿಗೆ ಜನರು ಅರ್ಥ ಮಾಡಿಕೊಳ್ಳುವ ತನಕ ಇದು ಇಶ್ಯೂಗಳು ಹೀಗೆ ಇರ್ತದೆ ಅಂತ ಅನಿಸ್ತದೆ. ಜನರಲ್ಲಿ ಮನವರಿಕೆ ಆಗಬೇಕು. ಜನರು ಬಂದು ಬಿಸಾಡೋದು ಬೇರೆ ಎಲ್ಲ ನಾವು ಎಷ್ಟೋ ಸಲ ಇದು ಕ್ಲೀನ್ ಮಾಡಿದರೂ ಕೂಡ ನೆಕ್ಸ್ಟ್ ಡೇ ಬಂದು ಹಾಕ್ತಾ ಇದ್ದಾರೆ. ಒಂದು
ಇದು ಒಂದು ದಿನಕ್ಕೆ ಸೀಮಿತ ಅಥವಾ ನಿರಂತರವಾಗಿ ಏನು?
ಅದು ನಿರಂತರ ಆಗ್ತಾನೆ ಇದೆ. ಆದರೂ ಜನರು ಇವತ್ತು ರಜೆ, ಮಧ್ಯಾಹ್ನ ಸಂಜೆಗೆ ತುಂಬ ಬಂದು ಹಾಕ್ತಾರೆ. ನಾವು ಆದಷ್ಟು ಇಲ್ಲಿ ಬೋರ್ಡ್ ಹಾಕಿದ್ದೇವೆ, ಮಾಹಿತಿ ಕೊಟ್ಟಿದ್ದೇವೆ, ಏನು ಕೊಟ್ಟರು ಕೂಡ ಜನರು ಬೇರೆಲ್ಲ ನೋಡ್ಕೊಳ್ತಾರೆ, ಈ ಅವೇರ್ನೆಸ್ ಇಂಥದ್ದೆಲ್ಲ ಜಾಗೃತಿ ಮೂಡುವಂಥದ್ದು ಮಾಡ್ತಾ ಇಲ್ಲ. ಅದು ಅದರಿಂದ ಸ್ವಲ್ಪ ಹಿನ್ನಡೆ ಆಗಿರ್ಬೋದು ಅಂತ ಅನಿಸ್ತದೆ.
ಇವರು ಮಂಗಳೂರಿಂದ ಬಂದಿದ್ದಾರೆ. ಇವತ್ತು ಸ್ವಲ್ಪ ಸ್ವಚ್ಛತಾ ಅಭಿಯಾನ ಮಾಡ್ತಿದ್ದೇವೆ ನಾವು. ಸೊ ಅದರ ರಿಲೇಟೆಡ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ಲಿಕ್ಕೆ ಅಂತ ನಾವು ಈಗ ಬೀಚಿಗೆ ಬಂದಿದ್ದೇನೆ. ಬೀಚ್ ಸ್ವಚ್ಛೋತ್ಸವ ಮಾಡ್ತಿದ್ದೀವಿ ನಾವು ಬಿ ಪಿ ಸಿ ಎಲ್ ಕಡೆಯಿಂದ. ಸೊ ಸೊ ಇವರು ಸ್ವಲ್ಪ ಮಾತಾಡ್ತಾರೆ ಅದರ ಬಗ್ಗೆ. ಸರ್ ಪ್ಲೀಸ್. ಇವರ ಹೆಸರು ಭರತ್ ಅಂತ.
Good morning all. Uh, I am Bharat. I am a sales officer from Bharat Petroleum in Mangalore. So B P C L is celebrating the Swachh Utsav from seventeenth September till uh, second October. So as part of Swachh Utsav, we are doing multiple activities of uh, uh, cleanliness. Uh, so today we are here with uh, beach cleaning, which is a very noble social cause. We want to keep our uh, spots very clean. We want to create awareness to all people. We see regular beach comers here. So this will be one awareness so that they don't uh, spoil our uh, peop- uh, lo- location. Very, we should keep it pristine. So one awareness we are doing today with uh, our uh, channel partner, B P C L channel partner, Someshwara Fuel and Energy, located at uh, here Someshwar. So thanks to them, they have arranged this uh, beautiful event for uh, Bharat Petroleum in association with us. Today we have tied up with uh, local uh, uh, panchayat, uh, schools, everyone.
Panchayat school and
They came in good numbers to clean it. We started this activity from morning itself, from uh, six, uh, so we have almost completed. So, and uh, I thank everyone for coming. And uh, first we'll uh, welcome this uh, people.
welcome.
So Mister, you'll welcome the people whoever has uh, taken.
Someshwara ಪುರಸಭೆ ವ್ಯಾಪ್ತಿಯ ಪೆರಿಬೈಲ್ನ ಈ ಒಂದು ಕರಾವಳಿ ಪ್ರದೇಶದಲ್ಲಿ ನಾವು ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಭಾರತ್ ಪೆಟ್ರೋಲಿಯಂ ಅವರ ಸಿಬ್ಬಂದಿಗಳ ಒಂದು ನೇತೃತ್ವದಲ್ಲಿ ಹಾಗೂ ನಮ್ಮ ಸೋಮೇಶ್ವರ ಪುರಸಭೆ ಸಿಬ್ಬಂದಿಗಳು, ಪೌರ ಕಾರ್ಮಿಕರು, ಎಲ್ಲ ಅಧಿಕಾರಿಗಳು ಸೇರಿಕೊಂಡು ಇಲ್ಲಿ ಸ್ವಚ್ಛತೆಯನ್ನು ಬೆಳಿಗ್ಗೆಯಿಂದ ಮಾಡ್ತಾ ಇದ್ದೇವೆ. ಸೋಮೇಶ್ವರದ ದೇವಸ್ಥಾನದ ಪಕ್ಕದಲ್ಲಿ ಕಳೆದ ವಾರದಿಂದ ಹತ್ತು ಹಲವಾರು ದಿನಗಳಿಂದ ಮಾಡ್ತಾ ಇದ್ದೇವೆ, ಈಗ ಪೆರಿಬೈಲಲ್ಲಿ ಮಾಡ್ತಾ ಇದ್ದೇವೆ. ಒಂದು ಹೇಳುವಂಥದ್ದು, ನಾವು ಸ್ವಚ್ಛತೆಯನ್ನು ಇಲ್ಲಿ ಕಸ ಹಾಕುವಂತ ನಾವು ದಿನ ದಿನಂಪ್ರತಿ ದಿನನಿತ್ಯ ಮಾಡ್ತಾ ಬರ್ತಾ ಇದ್ದೇವೆ. ಆದರೆ ಈ ನಮ್ಮ ದೇಶದಲ್ಲಿ ಪ್ರಮುಖ ಇರುವಂತಹ ಈ ಕರಾವಳಿ ಭಾಗ, ಕರಾವಳಿ ಪ್ರದೇಶ, ಈ ಬೀಚ್ ಇದು ಸ್ವಚ್ಛತವಾಗಿ ಇರಬೇಕಾದ್ರೆ ಸಾರ್ವಜನಿಕರು ಕೂಡ ಹೆಚ್ಚಿನ ಸಹಕಾರವನ್ನು ಕೊಡಬೇಕು. ಎಲ್ಲೆಂದರಲ್ಲಿ ಕಸವನ್ನು ಬಿಸಾಡುವಂಥದ್ದು ಮಾಡಬಾರ್ದು. ನಾವು ಇವಾಗಲೇ ಇನ್ನು ಸ್ವಲ್ಪ ದಿನದಲ್ಲಿ ಆ, ಕ ಬೀಚಿನಲ್ಲಿ ಆ ಕಸವನ್ನು ಹಾಕುವಂತಹ ತೊಟ್ಟಿಯನ್ನು ಇನ್ನು ಸ್ವಲ್ಪ ದಿನ ನಾವು ಹಾಕ್ತೇವೆ. ಆ ಕಸವನ್ನು ಅದೇ ತೊಟ್ಟಿಯಲ್ಲಿ ಹಾಕಿ ಈ ಬೀಚನ್ನು ಸ್ವಚ್ಛವಾಗಿಡಲು ತಾವೆಲ್ಲ ನಮಗೆ ಸಹಕಾರವನ್ನು ಕೊಡಬೇಕು. ಬೀಚ್ ಅನ್ನುವಂಥದ್ದು ಹೆಚ್ಚು ಅತಿ ಹೆಚ್ಚು ಪ್ರವಾಸಿಗರು ಬರುವಂತಹ ಈ ಒಂದು ತಾಣ, ಇದನ್ನು ಸ್ವಚ್ಛವಾಗಿಡುವಂಥದ್ದು ನಮ್ಮ ನಮ್ಮೆಲ್ಲರ ಕರ್ತವ್ಯ. ಈ ನಿಟ್ಟಿನಲ್ಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ನಮ್ಮ ಭಾರತ್ ಪೆಟ್ರೋಲಿಯಂನ ಪ್ರಮುಖರು ಹಾಗೂ ಸಿಬ್ಬಂದಿಗಳೆಲ್ಲರಿಗೂ ನಮ್ಮ ಸೋಮೇಶ್ವರ ಪುರಸಭೆಯಿಂದ, ಅದೇ ರೀತಿ ನಮ್ಮ ಮೂರೂರು ಬೋವಿ ಸಮಾಜದ ಅಧ್ಯಕ್ಷರು ಕೂಡ ಇದ್ದಾರೆ, ಅವರು ಅವರು ಈ ಭಾಗದಲ್ಲಿ ಇರುವಂಥವರು, ಅವರಿಗೂ ಕೂಡ ನಾವು ಪುರಸಭೆ ವತಿಯಿಂದ ಪ್ರೀತಿಯ ಧನ್ಯವಾದ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ನಮ್ಮ ಸ್ವಚ್ಛ ಸೋಮೇಶ್ವರ, ಸ್ವಚ್ಛ ಈ ಬೀಚನ್ನು ಮಾಡುವಲ್ಲಿ ಸಹಕಾರ ಮಾಡಬೇಕಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಇರುವಂತ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಗಾಂಧಿ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ, ಅವರ ಕನಸೇನಿತ್ತು ಸ್ವಚ್ಛ ಭಾರತ ಆಗಿರ್ಬೇ ಆಗಬೇಕು ಅಂತೇಳಿ, ಅಂತಹ ಒಂದು ತತ್ವದ ನಿಟ್ಟಿನಲ್ಲಿ ನಾವಿವತ್ತು ಎಲ್ಲರೂ ಸ್ವಚ್ಛತೆಯ ಕಾರ್ಯಕ್ರಮಕ್ಕೆ ಸೇರಿದ್ದೇವೆ. ಹಾಗೆ ಈಗಾಗಲೇ ಕರಾವಳಿ ಪ್ರದೇಶದಲ್ಲಿ ಸ್ವಚ್ಛತೆಯನ್ನು ಕೂಡ ಮಾಡಿದ್ದೇವೆ. ಆ, ಸೇರಿರುವಂತಹ ಈ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಭಾಗವಹಿಸಿದಂತಹ ಎಲ್ಲರಿಗೂ ನಾನು ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೇನೆ. ಆ, ಹಾಗೇನೆ ನಗರದ ಸ್ವಚ್ಛತೆ ಆಗ್ಬೇಕು ಅಂತಿದ್ರೆ ಇದು ಮಾನವನ ಮೂಲದಿಂದಲೇ ಬರಬೇಕು. ಇದು ಒಂದು ಅಥವಾ ಇಬ್ಬರಿಂದ ಆಗುವಂತಹ ಕೆಲಸ ಅಲ್ಲ, ಎಲ್ಲರೂ ಅವರವರ ಮೂಲದಿಂದಲೇ ಸ್ವಚ್ಛತೆ ಅನ್ನುವಂತಹ ಒಂದು ನಿಟ್ಟನ್ನ, ಆ ತತ್ವವನ್ನ ಬೆಳೆಸಿಕೊಳ್ಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ಸ್ವಚ್ಛತೆಗಾಗಿ ಶ್ರಮಿಸೋಣ ಅಂತ ಹೇಳ್ತಾ ಹಾರ- ಶುಭವನ್ನ ಹಾರೈಸ್ತೇನೆ. ಧನ್ಯವಾದಗಳು. ಆ, ನನ್ನ ಹೆಸರು ಸ್ವಪ್ನ ಅಂತೇಳಿ, ನಾನು ಸೋಮೇಶ್ವರ ಪುರಸಭೆಯಲ್ಲಿ ಪೌರಕಾರ್ಮಿಕೆಯಾಗಿ ಹುದ್ದೆಯನ್ನು ನಿರ್ವಹಿಸ್ತಾ ಇದ್ದೇನೆ. ಆ, ಹೆಮ್ಮೆಯಿಂದ ಹೇಳ್ತೇನೆ, ನಾನು ಒಬ್ಳು ಪೌರಕಾರ್ಮಿಕೆ ಅಂತೇಳಿ. ಆ, ಅವಕಾಶಕ್ಕಾಗಿ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತೇನೆ.
But also clean and developed. But also clean and developed. Mahatma Gandhi Mahatma Gandhi secured secured freedom for Mother India. Freedom for Mother India. Now it is our duty Now it is our duty to serve Mother India to serve Mother India by keeping the country by keeping the country neat and clean. Neat and clean. I take this pledge I take this pledge that that I will remain committed I will remain committed towards cleanliness towards cleanliness and devote time for this. And devote time for this. I will devote I will devote hundred hours per year, hundred hours per year, that is two hours per week, that is two hours per week, to voluntarily work for cleanliness. To voluntarily work for cleanliness. I will neither litter, I will neither litter, not let others litter. Not let others litter. I will initiate the quest for cleanliness I will initiate the quest for cleanliness with myself, with myself, my family, my family, my locality, my locality, my village. Every step Every step I take towards cleanliness I take towards cleanliness will help in making my country clean. Will help in making my country clean. Thank you. Thank you.
ಎಲ್ಲರಿಗೂ ನಮಸ್ಕಾರ. ನಾನು ಸೋಮೇಶ್ವರ ಫ್ಯೂಲ್ಸ್ ಆ್ಯಂಡ್ ಎನರ್ಜಿ ವತಿಯಿಂದ ಇಲ್ಲಿ ಸೋಮೇಶ್ವರ ಬೀಚಿಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಬಂದಿದ್ದೇವೆ. ನಮ್ಮ ತನ್ ಬಿ ಪಿ ಸಿ ಎಲ್ ಪಂಡ ತಂಡದ ಎಲ್ಲ ಸದಸ್ಯರು ಇದರಲ್ಲಿ ಭಾಗವಹಿಸಿದ್ದಾರೆ ಹಾಗೂ ಶಾಲಾ ಮಕ್ಕಳು ಕೂಡ ನಮ್ಮ ಜೊತೆ ಇಲ್ಲಿ ಸ್ವಚ್ಛತೆಯನ್ನು ಮಾಡುತ್ತಿದ್ದಾರೆ ಹಾಗೂ ಪಂಚಾಯತ್ನ ಎಲ್ಲ ಸದಸ್ಯರು ಇಲ್ಲಿ ಭಾಗವಹಿಸಿದ್ದಾರೆ. ಹಾಗೆಯೇ ನಮ್ಮ ಈ ತಂಡ ಬೆಳಿಗ್ಗೆಯಿಂದ ಈ ಸ್ವಚ್ಛತಾ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೇವೆ. ಹಾಗೆ ನಾವು ನಮ್ಮ ಈ ಪರಿಸರವನ್ನು ಸ್ವಚ್ಛತೆಯಾಗಿ ಇಟ್ಕೊಳ್ಬೇಕು, ಅಲ್ಲದೆ ನಮ್ಮವರಿಗೂ ನಾವು ಈ ಸ್ವಚ್ಛತೆ ಬಗ್ಗೆಯನ್ನು ತಿಳಿಸಿಕೊಡಬೇಕೆಂದು ಈ ಈ ನಿಟ್ಟಿನಲ್ಲಿ ಈ ಇಲ್ಲಿ ಎಲ್ಲ ಸದಸ್ಯರು ಬಂದು ನಾವು ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ಇಲ್ಲಿಗೆ ಆಗಮಿಸಿದ ಎಲ್ಲ ಸ ತಂಡದ ಸದಸ್ಯರಿಗೂ, ಮಕ್ಕಳಿಗೂ ಹಾಗೂ ಪಂಚಾಯತ್ನ ಸದಸ್ಯರಿಗೂ ಧನ್ಯವಾದ ತಿಳಿಸ್ತೇನೆ.
Good morning all. Uh, I am from uh, B P C L. So as part of Swachh Utsav, which we are celebrating across India, B P C L is celebrating across India from seventeenth September till second October. So as part of this Swachh Utsav, the main aim is cleanliness. So we participate across India multiple programs. We do beach cleaning uh, with uh, volunteers, uh, local uh, volunteers, company officials, our company staff, uh, petrol pump uh, uh, dealers, distributors. We have very big uh, channel. So through everyone, we are voluntarily we are participating in this uh, aim of cleaning, uh, keeping our places clean, Swachhata. So we are uh, on, in uh, event of this, we are doing so many beach cleaning activities, uh, cyclothons, which you can see in our B P C L Twitter pages and social media pages. This we are doing across India, and uh, our aim is to uh, keep our country clean, green, and uh, to be a better place, better living place for everyone. So we are contributing from our side what we are able to do for the citizens of India. So this is a main aim of spreading awareness of keeping our area, our home, it starts, cleanliness starts with us. So this we are uh, communicating to all through this awareness campaign. We keep our area and our surroundings clean, easily our country can become uh, clean. So this is a message we are spreading to all. So thanks.